PUBLIC IMPACT ಅನ್ನೋ ಕೂಸನ್ನು ಶುರು ಮಾಡ್ತಾರೆ, ಹೇಗೆ ಪ್ರಾರಂಭ ಅಂತ?
ಇಡೀ ಸಮಾಜವನ್ನು ನಾನು ತಿತ್ತೀನಿ ಅಥವಾ ಏನೋ ಬದಲಾವಣೆ ಮಾಡಿಬಿಡ್ತೀನಿ ಅನ್ನೋಂಥ ಕಲ್ಪನೆ ನನಗಂತೂ ಇರಲಿಲ್ಲ. ಆದರೆ ಒಂದಷ್ಟು ಜನರಿಗೆ ಯಾರಿಗೆ ಧ್ವನಿ ಇಲ್ಲ ಅಂಥವ್ರಿಗೆ ನಾನು ಧ್ವನಿ ಆಗ್ಬೋದು.
ಜನಪರ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಸ್ವಾಗತ.
ಸರ್ ನಮಸ್ಕಾರ. ಒನ್ಸ್ ಅಗೇನ್ PUBLIC IMPACT ನಿಮ್ಮ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ, Thank you. ಆದರೆ ಒಂದು ಕರೆಕ್ಷನು, ನಮ್ಮ ಚಾನಲ್ ನನ್ನ ಚಾನಲ್ ಅಲ್ಲ, ನಮ್ಮೆಲ್ಲರ ಚಾನಲ್.
ಎಸ್,
ಅದಕ್ಕೋಸ್ಕರನೇ PUBLIC IMPACT ಅಂತ ಇಟ್ಟಿರುವಂಥದ್ದು.
ಹ್ಞೂ
ಸೊ ನಿಮಗೂ ಕೂಡ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಆತ್ಮೀಯವಾದ ಸ್ವಾಗತ.
thank you, thanks lot.
ಹೇಳಿ,
ಒಂದಷ್ಟು ಜರ್ನಿ ಈ ಪತ್ರಿಕೋದ್ಯಮದಲ್ಲಿ ಸುದೀರ್ಘವಾದ ಜರ್ನಿಯನ್ನು ಮಾಡಿದ್ದೀರಾ. ಅದೆಲ್ಲವನ್ನ ಮೀರಿ ಮತ್ತೊಂದೇನೋ ಮಾಡಬೇಕು ಅನ್ನೋ ಹಂಬಲದಲ್ಲಿ ಈ PUBLIC IMPACT ಅನ್ನೋ ಕೂಸನ್ನು ಶುರು ಮಾಡ್ತೀರಾ. ಹೇಗೆ ಪ್ರಾರಂಭ ಅಂತ, ಹೇಗೆ ಬದಲಾವಣೆ, ಹೇಗೆ ಈ ಸಡನ್ ಡಿಸಿಷನ್?
ಇದೊಂದು ರೀತಿ ಆಲ್ ಆಫ್ ಎ ಸಡನ್ ಆದಂಥ ಈ PUBLIC IMPACT ಅನ್ನುವಂಥ ಪಯಣ. ಅಂದರೆ ನಾನೆಲ್ಲೋ ಒಂದು ಸಂಸ್ಥೆನ ಹುಟ್ಟು ಹಾಕ್ತೀನಿ, ಜನರ ಜೊತೆ ನಿಂತ್ಕೊಂಡು ಈ ರೀತಿ ಕೆಲಸ ಮಾಡ್ತೀನಿ, ಈ ರೀತಿಯಾದಂಥ ಯಾವುದೇ ರೀತಿಯ ಆಲೋಚನೆಗಳು ನನ್ನಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೀತಿಯಲ್ಲಾಗಿ ನಾನು ಆ್ಯಕ್ಚುಲಿ ಜರ್ನಲಿಸಮ್ ಅನ್ನುವಂಥ ಕೋರ್ಸ್ ಆಗಲಿ ಇದು ಯಾವುದನ್ನು ಮಾಡಲೇ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಜನರ ಜೊತೆ ಇರಬೇಕು ಅನ್ನುವಂಥ ಸೆಳೆತ. ಸೊ ಒಂದಷ್ಟು ಸಮಾಜದಲ್ಲಿ ನೋಡ್ತಾ ಇದ್ವಲ್ವ ಏರಿಳಿತಗಳು, ಅಶಕ್ತರಿಗೆ ಒಂದು ಎಲ್ಲೋ ನಾವು ಶಕ್ತಿ ತುಂಬಬೇಕು, ಧ್ವನಿ ಇಲ್ಲದವರಿಗೆ ಧ್ವನಿ ಆಗಬೇಕು, ಈ ಒಂದು ತುಡಿತ ನನ್ನಲ್ಲಿ ಇತ್ತು ಅಂತ ಅನಿಸುತ್ತೆ. ಹಾಗಾಗಿ ನಾನು ಓದಿದ್ದೇ ಬೇರೆ. ನಾವು ಉಜಿರೆ ಎಸ್ ಡಿ ಎಮ್ ಕಾಲೇಜಲ್ಲಿ ಡಿಗ್ರಿಯನ್ನು ಮಾಡಿಕೊಂಡೆ. ನೆಕ್ಸ್ಟ್ ಡಿಗ್ರಿ ಮುಗಿಸ್ಕೊಂಡು ಬ್ಯಾಂಗ್ಳೂರಿಗೆ ಹೋದೆ. ಕ್ರೈಸ್ಟ್ ಕಾಲೇಜಲ್ಲಿ ಈವ್ನಿಂಗ್ ಎಮ್ ಬಿ ಎನ ಮಾಡ್ತಾಯಿದ್ದೆ. ಮತ್ತು ಅದೇ ಟೈಮಲ್ಲಿ ಒಂದಷ್ಟು ಕಾಲ್ ಸೆಂಟ್ರಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಬಟ್ ನನಗೆ ಇವೆಲ್ಲ ಜಾಬ್ ಮತ್ತು ಆ ಬೆಂಗಳೂರು ಲೈಫನ್ನು ನೋಡ್ತಾಯಿದ್ದೆ. ಅಲ್ಲಿಯ ಟ್ರಾಫಿಕ್ಕು, ಜರ್ನಿ, ಜನರ ತೊಳಲಾಟ, ಅವು ಒಬ್ಬೊಬ್ಬರು ಯಾಕೆಂತ ಹೇಳಿದರೆ ಕನೆಕ್ಷನ್ ಅಷ್ಟು ಕೋ ಆಲ್ಮೋ ಲಕ್ಷಾಂತರ ಕೋಟಿ ಜನ ಇದ್ದರೂ ಕೂಡ ಒಬ್ರೊಬ್ರಿಗೆ ಆ ಕನೆಕ್ಷನ್ ಇರೋಲ್ಲ. ಪ್ರತಿಯೊಬ್ಬರು ಹೋರಾಡ್ತಾ ಇರ್ತಾರೆ, ಇಲ್ಲಿ ಅವನು ಇನ್ನೇನೋ, ಇವರು ಇನ್ನೇನೋ, ಒಬ್ಬೊಬ್ಬರು ಒಂದೊಂದು ಕಡೆ ಓಡ್ತಿರ್ತಾರೆ, ಇದು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಪ್ರತಿಯೊಬ್ಬರು ಆ ಹೋರಾಟ ಇರುತ್ತಲ್ಲ. ಒಂದು ಒಂದು ಟೈಮಲ್ಲಿ ನನಗೆ ಅನ್ನಿಸ್ತು, ಏನಕ್ಕೆ ಈ ಹೋರಾಟ, ಇಷ್ಟೆಲ್ಲ ಸ್ಟ್ರಗಲು, ಇಷ್ಟೆಲ್ಲ ಇದ್ಕೊ ಪಕ್ಕದವ್ರ ಕಷ್ಟ ನಿನ್ಗೇನಯ್ಯ ಕಷ್ಟ ಅಂತ ಯಾರು ಕೇಳೋರಿರಲಿಲ್ಲ. ನಿನ್ನ ಸಮಸ್ಯೆ ಏನಂತ ಯಾರೋ ಏನೋ ಹೆಚ್ಚು ಪಕ್ಕದವ್ರಿಗೆ ಏನೋ ಆಯ್ತು ಆಗ್ತಾಯಿದೆ ಅಂತ ಹೇಳಿದರೆ ಯಾರು ಸ್ಪನ್ಸರ್ ಇರಲ್ಲ. ಈ ಮಧ್ಯೆ ಇಷ್ಟೆಲ್ಲ ಇದು ಬೇಕಾ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ನನಗೆ ಆ ಒಂದು ನಾಲ್ಕು ಗೋಡೆಗಳ ಒಳಗಡೆ ನಿಂತು ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ ಇಷ್ಟ ಆಗಿಲ್ಲ. ಸೊ ಎಲ್ಲೋ ಒಂದು ಕಡೆ ಇಲ್ಲ ಜರ್ನಲಿಸಮ್ ಸೆಳೆತ ನನಗೆ ಆಗಾಗ ಕಾಡ್ತು ಇಲ್ಲ. ಸೊ ಇದರಿಂದ ಹೊರತಾಗಿ ನಾನು ಒಂದಷ್ಟು ಹೊರಗಡೆ ಬರಬೇಕು, ಇಡೀ ಸಮಾಜವನ್ನು ನಾನು ತಿತ್ತೀನಿ ಅಥವಾ ಏನೋ ಬದಲಾವಣೆ ಮಾಡಿಬಿಡ್ತೀನಿ ಅನ್ನೋಂಥ ಕಲ್ಪನೆ ನನಗಂತೂ ಇರಲಿಲ್ಲ.
ಹ್ಞೂ ಹ್ಞೂ
ಆದರೆ ಒಂದಷ್ಟು ಜನರಿಗೆ ಯಾರಿಗೆ ಧ್ವನಿ ಇಲ್ಲ ಅಂಥವ್ರಿಗೆ ನಾನು ಧ್ವನಿ ಆಗ್ಬೋದು, ಯಾರಿಗೆ ಅಟ್ಲೀಸ್ಟ್ ಏನೋ ಒಂದು ಸಮಸ್ಯೆಯಲ್ಲಿದ್ದಾರೆ ಅವರಿಗೆ ನಾವು ಸ್ಪಂದಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಜರ್ನಲಿಸಮ್ ಅನ್ನೋ ಇದಕ್ಕೆ ಬಂದೆ.
ಓಕೆ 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 ನಾನು ಇಲ್ಲಿ ಮತ್ತೊಂದು ಕೇಳ್ತೀನಿ. ಇತ್ತೀಚೆಗೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾಯಿದೆ, ಎಲ್ಲರಲ್ಲೂ ಸೋಷಿಯಲ್ MEDIA ಪ್ರತಿಯೊಬ್ಬರು ಯೂಸ್ ಮಾಡ್ತಾರೆ, ಅವ್ರವ್ರದ್ದೇ ಆಗಿದ್ದ ಶೈಲಿಯಲ್ಲಿ ಕಾಂಟೆಂಟ್ಗಳನ್ನು ಕ್ರಿಯೇಟ್ ಮಾಡ್ತಾರೆ, ಅವ್ರವ್ರದ್ದೇ ಆದ ಶೈಲಿಯಲ್ಲಿ ನ್ಯೂಸ್ಗಳನ್ನು ಕೊಡೋಕ್ಕೆ ಇಷ್ಟ ಶುರು ಮಾಡ್ಕೊಂಡಿದ್ದಾರೆ.
ಎಸ್
ಈ ನ್ಯೂಸ್ ಕೊಡೋಕ್ಕೆ ಅಥವಾ ಸುದ್ದಿಯನ್ನು ಮುಟ್ಸೋಕ್ಕೆ ಅಥವಾ ಒಂದಷ್ಟು ಜನರ ಪರವಾಗಿ ನಿಲ್ಲೋಕ್ಕೆ ಒಂದಷ್ಟು ಚಾನಲ್ಗಳಿದ್ದಾವೆ, ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಎಸ್ ಶೋರ್ ಶೋರ್ ಶೋರ್
ನೀವ್ಯಾಕೆ ಮಾಡ್ತೀರಾ ಇದನ್ನ? ನೀವೇನು ಹೇಗೆ ಈ ಥರದೊಂದು ಅವರೆಲ್ಲವನ್ನ ಮೀರಿ ಮಾಡೋದಾದರೆ ಈ ತುಡಿತ ನಿಮ್ಮಲ್ಲಿ ಹೇಗೆ ಸ್ಟಾರ್ಟ್ ಆಯಿತು ಅಂತ?
ಖಂಡಿತ. ನನಗಾಗಲೇ ಹೇಳಿದೆ, ಒಂದು ನಾ ನೀವು ನೋಡಿದಿರಿ ದೊಡ್ಡ ದೊಡ್ಡ MEDIA ಹೇಳ್ತೀನಿ ನಾನು, ಅದು ಅದರಲ್ಲೇನಿಲ್ಲ.
ಯಾ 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 ಯಾ
ನಾನು ಕಸ್ತೂರಿ ಅನ್ನೋ ಚಾನಲ್ ವರ್ಕ್ ಮಾಡಿದೆ, ಸಮಯ ಅನ್ನೋ ಚಾನಲ್ ವರ್ಕ್ ಮಾಡಿದೆ, ಬಿ ಟಿ ವಿ ನ್ಯೂಸ್ ಅನ್ನೋ ಚಾನಲ್ ವರ್ಕ್ ಮಾಡಿದೆ, ಫೈನಲಿ ಟಿ ವಿ ನೈನ್ ಅನ್ನುವಂಥ ಚಾನಲ್ ಕೂಡ ವರ್ಕ್ ಮಾಡಿದೆ. ಸೊ ಎಲ್ಲ ವರ್ಕ್ ಮಾಡಿದರೂ ಕೂಡ ಮತ್ತು ಇಲ್ಲಿ ಅಂತಲ್ಲ ಅಲ್ಲಿ ಅಂತಲ್ಲ, ಎಲ್ಲ ಕಡೆ ಒಂದಷ್ಟು ಮಾಧ್ಯಮದಲ್ಲಿ ನಾವೇನು ಅಂದ್ಕೊಂಡಿದ್ದೀವಿ, ನಾ ನಿಜವಾಗ್ಲೂ ಜನಗಳಿಗೆ ಏನು ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಆಗೋದು ಸ್ವಲ್ಪ ಕಷ್ಟ. ಯಾಕೆಂತ ಹೇಳಿದರೆ ಅಲ್ಲೊಂದಷ್ಟು ಬೇರೆ ಬೇರೆ ರೀತಿಯಾದಂಥ
ಕ್ರೈಸಿಸ್ಗಳಿದ್ದಾವೆ, ಹೀಗೆ ಇರಬೇಕು ಅನ್ನೋ ಒಂದು
ಕ್ರೈಸಿಸ್ಗಳಿರುತ್ತೆ. ನಾವು ಹೀಗೆ ನನ್ನ ಏನು ಥಾಟ್ ಇದೆ ಅದನ್ನು ಕಂಪ್ಲೀಟ್ ರೀಚ್ ಮಾಡಿಸ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ ಹೇಳಿದರೆ ಸಾಧ್ಯ ಇಲ್ಲ.
ಎಸ್ ಎಸ್
ಸೊ ಅದು ನಾನು ಯಾರನ್ನೋ ಇಲ್ಲಿ ಬ್ಲೇಮ್ ಅಂತ ಮಾಡ್ತಿಲ್ಲ, ಅಲ್ಲಿರೋವಂಥ ಸಿಸ್ಟಮ್ಮು ಆ ರೀತಿ ಇರುತ್ತೆ.
ಬ್ಲೇಮ್ ಅಂತ ಅಲ್ಲ, ಅವ್ರ ಅವರ ಇತಿಮಿತಿಯಲ್ಲಿ.
ಸೊ ಹಾಗಂತ ಒನ್ ಟೈಮ್ ನನಗೆ ಅನ್ನಿಸ್ದಾಗ ಇಲ್ಲ, ಇದರಿಂದ ಹೊರಗಡೆ ಬರಬೇಕು, ಒಂದ ನಮ್ಮಲ್ಲೇ ಆದಂಥ ಒಂದು ಶ ಜನಗಳ ಜೊತೆ ನಿಲ್ಲುವಂಥ ಒಂದು ಶಕ್ತಿನ ಈಗ ಒಂದಷ್ಟು ತುಂಬ ಜನ, ನಾವು ಅಂತಲ್ಲ, ತುಂಬ ಜನ ಚಾನಲ್ಗಳಿದ್ದಾವೆ, ತುಂಬ ಸೋಷಿಯಲ್ MEDIA ಪ್ಲಾಟ್ಫಾರ್ಮ್ಗಳಿದ್ದಾವೆ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿದ್ದಾವೆ.
ಹೌದು ಹೌದು
ಸೊ ಅದ್ರ ಹೊರತಾಗಿ ಇಲ್ಲ, ನಾವು ಒಂದು ರೀತಿಯಾಗಿ ಜನರ ಜೊತೆಯಾಗಿ ನಿಲ್ಲಬೇಕು ಅನ್ನೋ ಒಂದೊಂದು ಥಾಟ್ನ ಇಟ್ಕೊಂಡೆ.
ಎಸ್ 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 ಅದಕ್ಕೆ ಅದಕ್ಕೆ ಅದಕ್ಕಾಗೆ ನಿಮ್ಮೂರಿಗೆ ಬಂದ್ರ?
ಮತ್ತು ಅಂದರೆ ನಾನು ಇಲ್ಲಿ ಮಾ ಕೊನೆಯದಾಗಿ ಇಲ್ಲೇ ಟಿ ಟಿ ವಿ ನೈನ್ ರಿಪೋರ್ಟ್ರಾಗಿ CHIKKAMAGALUR ಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಚಿಕ್ಕಮಗಳೂರಲ್ಲಿ.
ಸೊ ಈ ಒಂದು ಟೈಮಲ್ಲಿ ಸೊ ನನಗೆ ಅನ್ನಿಸ್ತು ಯಾಕೆ ಇದು ಇಲ್ಲಿಂದನೇ ಶುರು ಆಗಬಾರ್ದು ಅಂತೇಳಿ. ಮತ್ತು ಒಂದಷ್ಟು ಏನೋ ಮಾಧ್ಯಮನೋ ಅಥವಾ ಯಾವುದೋ ಒಂದು ಹೊಸತನ ಮಾಡಬೇಕು ಅಂತ ಹೇಳಿದರೆ ಜನ್ರಲ್ಲಾಗಿ ಬೆಂಗಳೂರಲ್ಲಿ ಹೋಗಿ ಮಾಡೋವಂಥದ್ದು ಸಹಜ.
ಹಾಂ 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 ರಾಜಧಾನಿ ರಾಜಧಾನಿ ಮಾರ್ಕೆಟು
ಯಾಕೆಂತ ಹೇಳಿದರೆ ಅಲ್ಲಿರುವಂಥ ಮಾರ್ಕೆಟು ಎಲ್ಲವೂ ಕೂಡ ನಮಗೆ ಅಲ್ಲಿ ನಿಯರ್ ಬೈ. ಏನೋ ಪೊಲಿಟಿಕಲ್ ಡೆವಲಪ್ಮೆಂಟ್ ಆದರೆ ಅಲ್ಲಿ ಬೇಗ ಒಳ್ಳೆ ರಾಜಕಾರಣಿಗಳು ಆಕ್ಸೆಸ್ ಆಗ್ತಾರೆ, ಏನೋ ಫಿಲ್ಮಲ್ಲಿ ಡೆವಲಪ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಡೆವಲಪ್ಮೆಂಟ್ ಆದರೆ ಅಲ್ಲಿ ನಾವು ಬೇಗ ರೀಚ್ ಆಗ್ಬೋದು, ಅಥವಾ ಬೇರೆ ಹೆಚ್ಚು ಡೆವಲಪ್ಮೆಂಟ್ಗಳೆಲ್ಲ ನಡೆಯೋದು ಅಲ್ಲಿ.
ಹ್ಞೂ
ಹಾಗಾಗಿ ಎಲ್ಲರ ಕಾನ್ಸಂಟ್ರೇಷನ್ನು ಅಲ್ಲಿ ನಾವು ಒಂದು ಆಫೀಸ್ನ ಮಾಡಬೇಕು, ಇನ್ನೇನೋ ಮಾಡಬೇಕು ಅನ್ಕೊಂಡು ನಾನು ಅಂದ್ಕೊಂಡೆ. ಸೊ ಎಲ್ಲವೂ ಅಲ್ಲಿಗಾದರೆ ಸೊ ಇಲ್ಲಿ ಯಾಕೆ ಮಾಡಬಾರ್ದು?
ಇಲ್ಲ
ನಾವು ಕೊಡುವಂಥ ಕಂಟೆಂಟು ಇಂಪಾರ್ಟೆಂಟ್ ಆಗಿರಬೇಕೆ ಹೊರತು ಎಲ್ಲಿಂದ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅನ್ನೋದು.
S S S S S S ಪ್ರದೇಶ ಅಲ್ಲ ಅನ್ನೋದು ಇಂಪಾರ್ಟೆಂಟ್. ಎಸ್
ಇದು CHIKKAMAGALUR ಅಂತ ಬಂದಾಗ ತುಂಬ ಜನ ಡೇ ಒನ್ನಿಂದನೂ ಕೂಡ ಏ ಇದು ಇಲ್ಲಿ ಸಾಧ್ಯನಾ, ಏ ಒಂದು ತಿಂಗಳಂತೆ, ಏ ಏ ಎರಡು ತಿಂಗಳಂತೆ, ಈ ಥರ. ಯಾಕಂತ ಹೇಳಿದರೆ ಅವ್ರವರ ಮೈಂಡ್ಸೆಟ್ ತಕ್ಕನಾಗೆ ಅವ್ರವ್ರು ಯೋಚನೆ ಮಾಡ್ಕೊಂಡು ಬಂದರು. ಇಲ್ಲ ಹಾಗೆ ಹೀಗೆ ಒಂದೊಂದು ಎಲ್ಲೂ ಹೋದರೂ ಕೂಡ ಆ ನೆಗೆಟಿವ್ ಥಾಟ್ಸು ಮತ್ತು ನಮ್ಮನ್ನು ಕಾಲು ಎಳೆಯೋರು ಬೇರೆ ಯಾರೋ ಆಗಿರಲ್ಲ, ನಮ್ಮ ಜೊತೆ ಇದ್ದವರೇ ಆಗಿರ್ತಾರೆ. ಒಂದಷ್ಟು ನನ್ನ ಸರ್ಕಲಲ್ಲಿ ಇದ್ದವರು ಅಷ್ಟೇ ತುಂಬ ಏ ಕಷ್ಟ ಹಾಗೆ ಹೀಗೆ ಇವೆಲ್ಲ ಆಗುತ್ತಾ ಅದು ಇದು ಅಂತ ಮಾತಾಡ್ಕೊಂಡು ಬಂದರು. ಬಟ್ ಸ್ವಲ್ಪ time starting one month two month ನಾನು ಡಿಸ್ಟರ್ಬ್ ಆದೆ ಅಂತ ಅನಿಸುತ್ತೆ.
ಹ್ಞೂ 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 ಹ್ಞೂ
ಬಟ್ ನನ್ನನ್ನು ನಾನು ಚ ರೀಚಾರ್ಜ್ ಮಾಡ್ಕೊಳ್ತಾ ಬಂದೆ.
ಎಸ್
ಏಸ್ ನನ್ನ ಫೋಕಸ್ಸು ಇದಲ್ಲ, ನನ್ನ ಗೋಲ್ ಇರೋದು, ನನ್ನ ಫೋಕಸ್ ಇರುವಂಥದ್ದು ಬೇರೆ ರೀತಿ. ಸೊ ನಾನು ಯಾಕೆ ಇವರಿಗೆ ಬಾದರ್ ಆಗಬೇಕು, ನಾನು ಯಾಕೆ ಇವರಿಗೆ ಮೈಂಡ್ ಮಾಡಬೇಕು, ಅದು ಯಾವುದನ್ನು ಕೂಡ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ.
ಎಸ್
ಡೇ ಬೈ ಡೇ ಅವರು ಬೇರೆ ರೀತಿಯಾಗಿ ನೆಗೆಟಿವ್ ಮಾತಾಡ್ದಂಗೂ ಕೂಡ ನಾನು ಒಂದು ಸ್ಟೆಪ್ ಮುಂದೆ ಬರ್ತಾನೆ ಬಂದೆ. ಸೊ ಇವತ್ತು ಒನ್ ಇಯರ್ ಕಂಪ್ಲೀಟ್ ಆಗಿದೆ. ತುಂಬ ಏನೋ ಮಾಡಿದ್ದೀನಿ ಅಂತಲ್ಲ, ಬಟ್ ಖುಷಿ ಇದೆ.
ಅಂತಲ್ಲ, ಇರುವುದರಲ್ಲಿ ಏನೋ ಒಂದು ಮಾಡಿದ್ದೀವಿ, ಖುಷಿ ಇದೆ.
ಸೊ ತುಂಬ, ಯಾಕೆಂದರೆ CHIKKAMAGALUR ಅಂತ ಚಿಕ್ಕಮಗಳೂರಲ್ಲಿ ಒಂದು ಚಾನಲ್ ನಿಮಗೆ ಗೊತ್ತಿದೆ, ಒಂದು ಚಾನಲ್ನ ಕಟ್ಟುವಂಥದ್ದು, ಒಂದು ಸಂಸ್ಥೆನ ಕಟ್ಟುವಂಥದ್ದು ಅಷ್ಟು ಸುಲಭದ ಮಾತಲ್ಲ.
ಹ್ಞೂ ಮಾತ
ಸೊ ಅದನ್ನು ಒಂದು ಏನೇನು ಒಂದಷ್ಟು ಚಾಲೆಂಜಸ್ಗಳಿತ್ತು ಅವನ್ನೆಲ್ಲವನ್ನೂ ಕೂಡ
ಎದುರಿಸಿ ಓವರ್ಕಮ್ ಮಾಡ್ಕೊಂಡು.
ಓವರ್ಕಮ್ ಮಾಡಿಕೊಂಡು ಸೊ ಇವತ್ತು ಒಂದು ನೀವು ನೋಡ್ಬೋದು ನಮ್ಮ ಒಂದು ಓಕೆ ನಾವು ಈಗ ಕೇಬಲ್ನಲ್ಲೂ ಕೂಡ ಇದ್ದೀವಿ ಚಾನಲ್ಲಾಗಿ.
S S S S S
So ಅದರ ಜೊತೆಗೆ ಡಿಜಿಟಲ್, ಯಾಕಂದರೆ ಈಗ ಎಲ್ಲರೂ ಕೂಡ ಯೂಸ್ ಮಾಡುವಂಥದ್ದೇ, ಹೈಯೆಸ್ಟ್ ಫೋಕಸ್ ಮಾಡುವಂಥದ್ದೇ ಡಿಜಿಟಲ್.
ಎಲ್ಲರೂ ಡಿಜಿಟಲ್.
ಡಿಜಿಟಲ್ ಕೂಡ ಇವತ್ತು ಯೂಟ್ಯೂಬನ್ನು ತಗೊಂಡು ಕೂಡ ಯೂಟ್ಯೂಬ್ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಇದೆ. ಸೊ ಅಲ್ಲೂ ಕೂಡ ನಾವೊಂದು ಫಿಫ್ಟಿ ತೌಸಂಡ್ಸ್ ಹೆಚ್ಚಿಗೆ ಸಬ್ಸ್ಕ್ರೈಬನ್ನು ವಿತಿನ್ ಒನ್ ಇಯರ್ಲಿ ಕ್ರಾಸ್ ಮಾಡಿದ್ದೀವಿ.
ಹಾಂ, ಶೋ ಶೋ ಅಲ್ಲ, ಇದು ಇದು ಸಾಧಾರಣದ ವಿಷಯ ಅಲ್ಲ.
ಇದು ಚಿಕ್ಕಮಗಳೂರಲ್ಲಿ ಇಟ್ಕೊಂಡು.
ಯಾಕೆ ನಾನು ನೋಡಬೇಕು, ಯಾಕೆ ನಾನು ಕೊಡುವ ಕಂಟೆಂಟ್ನ ಜನ ಇಷ್ಟಪಡಬೇಕು ಅಂತ ನಾನು ನೀವು ಯೋಚನೆ ಮಾಡಿದಾಗ ಒಂದಷ್ಟು ಐವತ್ತು ಸಾವಿರ ಜನನ ನಾನು ಹಿಡಿದಿಟ್ಕೊಂಡಿದ್ದೀನಲ್ಲ, ನನ್ನ ಹಿಂದೆ ಐವತ್ತು ಸಾವಿರ ಜನ ನನ್ನನ್ನು ರೆಗ್ಯುಲರ್ ವಾಚ್ ಮಾಡೋಕ್ಕಾಗಿ ನನ್ನನ್ನು ಇಷ್ಟಪಟ್ಟಿದ್ದಾರಲ್ಲ, ಅದು ಸಾಧ್ಯ ಎಷ್ಟು ಎಷ್ಟು ಸಾಧ್ಯ, ಎಷ್ಟು ಜನರಿಗೆ ಸಾಧ್ಯ?
ಎಸ್
ಹತ್ತು ಸಾವಿರ ಐದು ಸಾವಿರಗಳನ್ನು ಗಳಿಸೋಕೆ ಹರಸಾಹಸ ಪಡ್ತಾ ಇರ್ತಾರೆ.
ಎಸ್
ಸ ಕೇವಲ ಒಂದು ವರ್ಷದಲ್ಲಿ ಐವತ್ತು ಸಾವಿರ ಗಡಿ ದಾಟಿದ್ದೀರ, ಅದು ದೊಡ್ಡ ಮ್ಯಾಟ್ರ್ ಅಲ್ಲ ಆಗಿರ್ಬೋದೇನೋ ಒಂದಷ್ಟು ಜನರಿಗೆ, ಅದು ದೊಡ್ಡ ಮಾರ್ಕ್ ಅಲ್ಲದೆ ಇರ್ಬೋದು. ಬಟ್ ಇಲ್ಲಿನ ಪರಿಸ್ಥಿತಿಗೆ it's a big huge ಆದಂಥ ಒಂದು ಗೆಲುವು ಇದು. ನಿಜವಾಗ್ಲೂ ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
thank you.
ಎರಡನೇ ವಿಷಯ ಏನಂತಂದರೆ, ಏನು ಈ public impact?
ಅಲ್ಲ, ಹೆಸರು ನಿಮಗೆ ಗೊತ್ತಿದೆ, PUBLIC IMPACT ಅಂತ ಇಟ್ಕೊಂಡೆ ನಾನು ಸಾಧಾರಣವಾಗಿ. ಯಾಕೆಂದರೆ ನಾನು ಒಂದು ಹದಿನೈದು ವರ್ಷಗಳ ಮಾಧ್ಯಮ ಈ ಜರ್ನಿನ ಮಾಡ್ಕೊಬಂದ.
Yes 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 yes
so ಯಾವುದಾದ್ರೂ ಒಂದಷ್ಟು ಇಂಪ್ಯಾಕ್ಟ್ಗಳು ಆದಾಗ, ಅಂದರೆ ಲೈಕ್ ಏನೋ ಒಂದು ರಾಜ್ಯದಲ್ಲಿ ವಿಚಾರಗಳು ಬಂದಾಗ ಅಲ್ಲಿ ಯಾವುದಾದ್ರೂ ಇವನು ಯಾವುದೋ ಟಿ ವಿಯವರಾಗಲಿ ಅಥವಾ ಪೇಪರ್ ಅವರಾಗಲಿ ಅದನ್ನು ಪ್ರತಿಯೊಬ್ಬರು ಕೂಡ ಇದು ನಮ್ಮ ಇಂಪ್ಯಾಕ್ಟ್, ನಮ್ಮ ಇಂಪ್ಯಾಕ್ಟ್ ಅಂತ ಬಿಂಬಿಸೋಕ್ಕೆ ಬಿಂಬಿಸ್ತಾರೆ.
ಎಸ್
ಅದು ಯಾವುದೋ ಲೈಕ್ ನಾನೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ನಂದಿನಿ ಹಾಲಿನ ಪ್ಯಾಕೆಟ್ ಲೀಟರಿಗೆ ಒಂದು ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಇಟ್ಕೊಳ್ಳಿ, ಓಕೆನಾ?
ಎಸ್
ಸೊ ಅಲ್ಲಿ ಒಂದು ಒಂದಷ್ಟು ಜನ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಹೆಚ್ಚಾಗಿ ಇಲ್ಲ ಅದು ಟೂ ರುಪೀಸ್ ಒಂದೇ, ನೀವು ಅಲ್ಲ ಎಲ್ಲ ಒಂದು ತ್ರೀ ರುಪೀಸ್ ಜಾಸ್ತಿ ಮಾಡಿದ್ದು ಸಡನ್ ನೀವು ರೈಕ್ ಹೈಕ್ ಮಾಡಿರುವಂಥದ್ದು ನಮಗೆ ಹೊರೆ ಆಗುತ್ತೆ, ಅದನ್ನು ಕಮ್ಮಿ ಮಾಡಿ ಅಂತ ಒಂದಷ್ಟು ಎಲ್ಲ ಮಾಧ್ಯಮಗಳು ಎಲ್ಲರೂ ಕೂಡ ಅದನ್ನು ಒಂದು ಮಾಧ್ಯಮಗಳಾದರೆ ಬೈಟ್ ತಗೊಳ್ತಾರೆ, ಪೇಪರ್ ಆದರೆ ಒಂದಷ್ಟು ರಿಯಾಕ್ಷನ್ ಅಂತ ಬರೀತಾರೆ.
ಮಾಡ್ತಾರೆ, ಬರೀತಾರೆ.
ಸೊ ನೆಕ್ಸ್ಟ್ ಡೇ ಸರ್ಕಾರ ಅದಕ್ಕೆ ಮಣಿಯುತ್ತೆ, ಮಣಿದು ಒಂದೆರಡು ರೂಪಾಯಿ ಕಡಿಮೆ ಮಾಡುತ್ತೆ, ಒಂದು ರೂಪಾಯಿ ಏರಿಸುತ್ತೆ.
ಹೌದು.
ಅಲ್ಲಿ ಎಲ್ಲರೂ ಶುರು ಮಾಡ್ತಾರೆ ನೋಡಿ, ಯಾವುದೇ ಟಿ ವಿ ಹಾಕಿದ್ರು ಕೂಡ ನಾನು ಹೆಸರು ಹೇಳೋಕ್ಕಲ್ಲ, ಇದು ನಮ್ಮ ಇಂಪ್ಯಾಕ್ಟ್, ನಮ್ಮ ಇಂಪ್ಯಾಕ್ಟ್, ನಮ್ಮ ಇಂಪ್ಯಾಕ್ಟ್ ಅಂತ.
ಹಾಂ ಹಾಂ ನಮ್ಮ ಇಂಪ್ಯಾಕ್ಟ್.
ಯಾವುದೋ ಪೇಪರಲ್ಲಿ ಇಲ್ಲ ನಮ್ಮ ವರದಿ ಫಲಶ್ರುತಿ ಅಂತ ಈ ರೀತಿ ಇದು ಮಾಡ್ತಾರೆ.
ಎಸ್ ಎಸ್ ಅದಲ್ಲ,
ಆ್ಯಕ್ಚುಲಿ ಇದು ಯಾರ್ದೋ ಇಂಪ್ಯಾಕ್ಟ್ ಅಲ್ಲ, ಜನರ ಇಂಪ್ಯಾಕ್ಟ್.
ಜನರಿಗೆ.
ಜನ ಮನ್ಸು ಮಾಡಿದ್ದಕ್ಕೆ ಇವತ್ತು ಆ ಸರ್ಕಾರ ಮ ಮಣ್ದಿರುವಂಥದ್ದು ಅಥವಾ ಅಲ್ಲಿ ಅದರಲ್ಲಿ ಒಂದೊಂದು ಸಿಸ್ಟಮು ಮಣ್ದಿರುವಂಥದ್ದು.
ಎಸ್ ಎಸ್ ಎಸ್
ಜನರು ವಾಯ್ಸ್ ರೈಸ್ ಮಾಡಿದ್ದಕ್ಕೆ ಇವತ್ತು ಅಲ್ಲೊಂದು ಚಿಕ್ಕದ ಇಂಪ್ಯಾಕ್ಟ್ ಆಗಿದೆ.
ಇಂಪ್ಯಾಕ್ಟ್ ಆಯಿತು.
ಅಲ್ಲಿ ಅದನ್ನು ಕ್ರೆಡಿಟ್ನ ನಾನು ತಗೊಳಕ್ಕಾಗಲ್ಲ, ಜನರಿಗೆ ಕೊಡಬೇಕು. ಅಂದರೆ ಇದರ ರಿಯಲ್ ಇಂಪ್ಯಾಕ್ಟ್ ಸೇರಿದಂಥ ಜನರಿಗೆ, ನಾವು ಜನರಿಗೆ ಇದು ಮಾಡ್ಕೋಬೇಕು. ಲೈಕ್ ಇದ್ರನ್ನ ಮುಂದುವರೆದು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಯಾವುದೋ ಒಬ್ಬ ರಾಜಕಾರಣಿ ಇರ್ಬೋದು, ಹೀರೋ ಇರ್ಬೋದು, ಅವ್ರನ್ನ ಒಬ್ಬ ಸಾಮ ಹೀರೋ ಅಂತ ಹೇಳಿದ್ರೆ ಅವನೇನು ಎಕ್ಸ್ಟ್ರಾಡಿನರಿ ಅಲ್ಲ.
ಹಾಂ ಹಾಂ ಅಲ್ಲ ಅಲ್ಲ, ಗ್ರೌಂಡ್ ಲೆವೆಲ್, ಗ್ರೌಂಡ್ ಲೆವೆಲ್ಲಿಂದ public public public
ಅವನ್ನ ಹೀರೋ ಮಾಡಿರೋರು ಯಾರು? ಜನ ಜನ PUBLIC ಅಲ್ವಾ? ಒಬ್ಬ ಎಮ್ ಎಲ್ ಎನೋ ಆಗ್ತಾನೆ ಅಥವಾ ಮಂತ್ರಿ ಆಗ್ತಾನೆ ಅಂತ ಹೇಳಿದ್ರೆ ಅವ್ನು ಮಾಡೋರು ಯಾರು?
public.
PUBLIC. ಅಂದರೆ PUBLIC ಸಾಮ್ ನಮ್ಮಂಗೆ ಇದ್ದವನ್ನ ಅವನಿಗೊಂದು ಅಧಿಕಾರನ ಕೊಡ್ತಾರೆ, ಅವನು M L A ಅಂತ ಇದು ಮಾಡ್ತಾರೆ.
Yes yes yes
so ಅವ್ರದ್ದೇ ಸರ್ಕಾರ ಬಂದರೆ ಮಂತ್ರಿ ಅಂತ ಆಗ್ತಾನೆ. ಈ ರೀತಿ ಅಂದರೆ ಅದನ್ನೆಲ್ಲವನ್ನೂ ಹುಟ್ಟು ಹಾಕೋರು ಅಂತಾರೆ ಯಾರು?
ಹ್ಞೂ ಎಸ್ ಜನಶಕ್ತಿ
ಜನರು. ಅಂದರೆ ಜನಶಕ್ತಿ. ಜನಶಕ್ತಿ ಡಿಸೈಡ್ ಮಾಡಿದರೆ ಏನು ಬೇಕಾದರೂ ಡಿಸೈಡ್ ಆಗುತ್ತೆ. ಜನರು ಅದೇ ತಿರುಗಿ ಬಿದ್ದರೆ ಒಬ್ಬ ಹೀರೋ ಕೂಡ ಝೀರೋ ಆಗ್ತಾನೆ, ಒಬ್ಬ ವಿಲನ್ ಆಗ್ತಾನೆ, ಒಬ್ಬ ಮಂತ್ರಿ ಕೂಡ ಮನೆಗೆ ಹೋಗ್ತಾನೆ.
ಝೀರೋ ಆಗ್ತದೆ, ಕೆಳಗೆ ಬಿದ್ದೋಗ್ಬಿಡ್ತಾರೆ, ಮನೆಗೆ ಹೋಗ್ತಾನೆ.
ಯಾಕೆಂತ ಹೇಳಿದ್ರೆ ಐದು ವರ್ಷ ಅವನಿಗೆ ಅಧಿಕಾರ ಕೊಟ್ಟಿರ್ತಾರೆ, ಐದು ವರ್ಷದಲ್ಲಿ ಅವನೇನು ಅಂತ ಸಾಬೀತು ಮಾಡ್ಕೋಬೇಕು, ಅವನ್ನ ಅವನು ಜ ಜನರಿಗೆ ತೋರಿಸ್ಬೇಕು.
ಹ್ಞೂ
ಇಲ್ಲ ಅವನು ಬೇರೆ ಥರ ಇದು ಮಾಡ್ತಿದ್ದಾನೆ ಅಂತ ಹೇಳಿದರೆ ನೆಕ್ಸ್ಟ್ ಎಲೆಕ್ಷನ್ ಬಂದೇ ಬರುತ್ತಲ್ಲ, ಅವಾಗ ಜನ ಪ ಕೀ ಯಾರ ಕೈಲಿರುತ್ತೆ, ಜನ ಯಾರ ಕೈ ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ನನಗೆ ಅಧಿಕಾರ ಸಿಕ್ಕಿದೆ ಅಂತ ನಾನು ಮೇಲೆ ನಾನು ಜನರ ಜೊತೆ ಇರ್ತೀನಿ, ಆ ಮೈಂಡ್ಸೆಟ್ ಇರ್ಬೇಕು.
ಎಸ್ ಎಸ್ ಅವಕಾಶ ಇದೆಯಲ್ಲ. ಅಂದ್ರೆ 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 ಅಂದರೆ ಎಲ್ಲಿಂದ ಎಲ್ಲಿಗೆ ಹೋದರು, ಏನೇ ದೊಡ್ಡ ಇಂಪ್ಯಾಕ್ಟ್ ಕೊಟ್ಟರು, ಯಾವುದರಿಂದ ಯಾವುದನ್ನ ಬದಲಾವಣೆ ಮಾಡಿದ್ರು ಅದು ಜನರಿಂದ ಆಗಿರ್ತಾರೆ, ground level ಪೀಪಲ್ಸಿಂದ ಆಗಿರುತ್ತೆ, ground ಲೆವೆಲ್ನ ಪಬ್ಲಿಕ್ಕಿಂದ ಆಗುತ್ತೆ.
ಹಾಂ, S S S S
ಸೊ ಹಾಗಾಗಿ ಇದು PUBLIC IMPACT.
S ನಾವು ನಿಜವಾಗಿಯೂ ಕೂಡ ನಾವು ನೋಡ್ತಿರ್ಬೋದು, ನಾವು ಹಬ್ಬ ಒಂದಷ್ಟು ಒಂದು ವರ್ಷ ಜರ್ನಿ ಇದೆ, ಎಲ್ಲೂ ಕೂಡ ನಾವು ನಾವೇ ಮಾಡಿದ್ದು, ನಮ್ಮಿಂದನೇ ಬೆಳಕಾಗಿದ್ದು, ನಮ್ಮಲ್ಲೇ ಮೊದಲು, ಅದು ನಮ್ಮಲ್ಲೇ ಎಕ್ಸ್ಕ್ಲೂಸಿವ್, ತುಂಬ ತುಂಬಾ ತುಂಬಾ ಕಡಿಮೆ.
ಹ್ಞೂ ಹೌದು. ಹ್ಞೂ <laughs> ನಮ್ಮ ಬೆಳಕು ಬಿಡಿಸಿದ್ದು.
ಇಲ್ಲ ಅಂದ್ರೆ ಏನ್ರಿ, ಜನ ಕೂಡ ನ್ಯೂಸ್ನ ನಾವು ಹಾಕ್ತೀವಿ, ಜನ ನೋಡಿದ್ರೆ ಮಾತ್ರ ನಮ್ದು ಬೆಳೆ ಬೇಯುತ್ತೆ. ನಾ ಇಲ್ಲ ಇಲ್ಲ ನಮ್ಮದೇ ನಮ್ಮದೇ ನನ್ ಬಿಟ್ಟರೆ ಏನೂ ಇಲ್ಲ, ನಮ್ದು ಬಿಟ್ಟರೆ ಏನೂ ಇಲ್ಲ.
ಎಸ್ ಎಸ್
ಹ್ಞೂ ಹ್ಞೂ ನಿಜವಾಗ್ಲೂ ನಾವೇನಾರ ಮಾಡ್ತಿದ್ದೀವಿ ಅಂತ ಹೇಳಿದರೆ ಜನಗಳಿಗೋಸ್ಕರ ಮಾಡ್ತಿದ್ವಿ, ಜನಗಳಿಗೋಸ್ಕರ ಮಾಡಬೇಕು.
ಈ ಚಿಕ್ಕಮಂಗ್ಳೂರಲ್ಲೂ ಒಂದು ಆಫೀಸ್ ಕಟ್ಟಿದಾರಂತೆ, ಆಫೀಸ್ ಮಾಡಿದಾರಂತೆ, ಹೇಗಿರ್ಬೋದು ಏನೋ ಕುತೂಹಲ ಇದ್ದೇ ಇರುತ್ತೆ.
ಖಂಡಿತ.
ಸೊ ಆಫೀಸ್ ಒಳಗಡೆ ಹೋಗೋಣ, ಆಫೀಸ್ನ ನೋಡ್ತಾನೆ ಒಂದಷ್ಟು ವಿಚಾರಗಳನ್ನು ಮಾತಾಡೋಣ. ದಯಮಾಡಿ. ಒಂದಷ್ಟು ಸುಂದರವಾಗಿ ಆಫೀಸ್ನ ಡಿಸೈನ್ ಮಾಡಿದ್ದೀರಾ. ಅಚ್ಚುಕಟ್ಟಾದಂಥ ಸೋಫಾಗಳು, ಅದಕ್ಕೆ ತಕ್ಕನಾದಂಥ ಒಂದು ಚಿಕ್ಕ ಗಾರ್ಡನ್ ಅಂತ ಹೇಳ್ಬೋದು. ಆ ಗಾರ್ಡನ್ ರೀತಿಯಲ್ಲಿ ನೀವು ಗಿಡಗಳನ್ನು ಇಡೋದಾಗಿರ್ಬೋದು, ಪಾಟ್ಗಳನ್ನು ಇಡೋದಾಗಿರ್ಬೋದು, ಅದೆಲ್ಲ ಮಾಡಿದ್ರೆ ಬಹಳ ಚೆನ್ನಾಗಿ ವಿಶೇಷ ಅನಿಸ್ತದೆ.
Thank you.
ತುಂಬಾ ತುಂಬಾ ಸುಂದರವಾಗಿದೆ. ನಿಮ್ಮ ಹಾಗೆ ನಿಮ್ಮ ಆಫೀಸು, ಆ ಕಲರ್ ಕಾಂಬಿನೇಷನ್ ಅದು ಕೂಡ ಅದ್ಭುತವಾಗಿದೆ. ಏನು ಈ ಕಲರ್ ಕಾಂಬಿನೇಷನ್ ನ ಹಿನ್ನೆಲೆ?
ರೆಡ್ ಬ್ಲೂ ಒಂದು ರೀತಿ ಯೂನಿವರ್ಸಲ್ ಕಲರ್ ಅದು ಆಲ್ಮೋಸ್ಟ್.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಒಂದು ಯಾವುದೋ ಒಂದು ಕಲರ್ ನಮ್ಮನ್ನ ಒಂದು ಆ ಕಲರ್ ಮೂಲಕ ನಾವು ಒಂದು ರಿಜಿಸ್ಟರ್ ಆಗ್ಬೇಕು. ಸಾಧಾರಣವಾಗಿ ಇದು ಏನಿದೆ ಬೇಗ ರಿಜಿಸ್ಟರ್ ಆಗುತ್ತೆ.
ಹ್ಮ್
ಮತ್ತು ಒಂದು ಡಿಸೈನ್ ಮಾಡ್ಬೇಕಾದ್ರೆ ಈ ರೀತಿಯಾದಂಥ ಒಂದು ಕಲರ್ ಇರಬೇಕು ಅಂತ ಹೇಳ್ಕೊಂಡು ಸೊ ಈ ರೀತಿ ರೆಡ್ ಅಂಡ್ ಬ್ಲೂ ಅನ್ನ ತಗೊಂಡಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಆಫೀಸ್ ಕೂಡ ನಮ್ಮ ಲೋಗೋನು ನಾವು ರೆಡ್ ಅಂಡ್ ಬ್ಲೂ ಅಲ್ಲೇ ಡಿಸೈನ್ ಮಾಡಿರುವಂಥದ್ದು.
ಹ್ಮ್
ಸೊ ಅದಕ್ಕೆ ಮ್ಯಾಚ್ ಆಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಆಫೀಸ್ ಏನಿದೆ, ಎಸ್ ಎಸ್ ನೀವು ನೋಡ್ಬೋದು ಕಂಪ್ಲೀಟ್ ಏನಿದೆ ರೆಡ್ ಅಂಡ್ ಬ್ಲೂ ಅಲ್ಲೇ ಮಾಡಿರೋಂಥದ್ದು.
ಇಡೀ ಆಫೀಸ್ ಅನ್ನೇ ಅದೇ ಅದೇ ಅಟ್ಮಾಸ್ಫಿಯರ್ ಅಲ್ಲಿ ಸೆಟಪ್ ಮಾಡಿದ್ರ ಅಂದ್ರೆ. ಹ್ಮ್ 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 ಎಸ್, ಅಂದ್ರೆ ಲೋಗೋಗೆ ಸಿಮಿಲಾರಿಟಿ ಆಗು ಮತ್ತೆ ಲೋಗೋ ಏನ್ ಹೇಳುತ್ತೋ ಆಫೀಸ್ ಕೂಡ ಅದೇ ಇದ್ರಲ್ಲಿ ಇರಬೇಕು ಅಂತ ಹೇಳಿ.
ಹಾಗೆ ಇರಬೇಕು ಹಾಗೆ ಇರಬೇಕು ಅಂತ ಹೇಳ್ಕೊಂಡು ಇನ್ನು ಸೋಫಾಗಳು ಇರ್ಬೋದು, ಅದೇ ರೀತಿ ಡಿಸೈನ್ ಮಾಡಿರೋದು.
ಆ ಆಫೀಸ್ ಏರಿಯಾ ಇದು, ವರ್ಕ್ ಏರಿಯಾ ಇದು.
ಆಫೀಸ್ ಇದು ವರ್ಕ್ ಏರಿಯಾ.
ಹಾ ಹಾ
ಸೊ ಇಲ್ಲಿ
ಬಹಳ ನಾನು ಅನ್ಕೊಂಡಿದ್ದೆ ಬಹಳ ದೊಡ್ಡ ಟೀಮ್ ಇದೆ ಏನೋ ತಮ್ಮ ಹತ್ರ, ನೂರ್ ನೂರೈವತ್ತು ಜನ, ಐವತ್ತು ನೂರ್ ಜನ ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ.
ಒಂದು ಚಿಕ್ಕದಾದ ಚೊಕ್ಕದಾದ ಅಂತ ಟೀಮು.
ಅಲ್ಲ, ಯಾಕೆ ನಾನು ಹಂಗ ಅನ್ಕೊಂಡಿದ್ದೆ ಅಂದ್ರೆ ನಿಮ್ಮ ಔಟ್ಪುಟ್ ಆ ರೇಂಜಿಗೆ ಇತ್ತು.
ಓಹೋ ಓಕೆ
ಒಂದಷ್ಟು ಜನಕ್ಕೆ ಆ ಕುತೂಹಲನೂ ಇತ್ತೇನೋ, ಬಹಳ ದೊಡ್ಡದಾದಂತ ಸಾಮ್ರಾಜ್ಯ ಕಟ್ಟಿರ್ಬೋದು. ಹಾಗಾಗಿ ಎವ್ರಿ ಡೈಲಿ ಅಪ್ಡೇಟ್ ಅಲ್ಲಿ ಇರ್ತಾರೆ, ಪ್ರತಿಯೊಂದು ವಿಷಯಕ್ಕೂ ಆನ್ ಸ್ಪಾಟ್ ಅಲ್ಲಿ ರಿಯಾಕ್ಟ್ ಆಗ್ತಾ ಇರುತ್ತೆ.
ಓಕೆ
ವರ್ಕ್ ಏರಿಯಾದಲ್ಲಿ ಎಲ್ಲ ಒಂದಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ. ಯಾರು ತಿಳ್ಕೊಬೋದಾ ಹೇಗೆ?
ಇವರು ದಿನೇಶ್ ಅಂತೇಳಿ
ಹಾ ಸರ್ ನಮಸ್ಕಾರ, ಆರಾಮಿದ್ದೀರಾ? ಮೋಹನ್ ಅಂತ.
ನಮ್ಮ ಜೊತೆ ಬಿಗಿನಿಂಗ್ ಇಂದ ಕೂಡ ಇದ್ದಾರೆ. ಒಳ್ಳೆ ವಿಡಿಯೋ ಎಡಿಟ್ರು, ಜೊತೆಗೆ ಒಳ್ಳೆ ಕಾಮೆಂಟ್ರಿ ಕೂಡ ಮಾಡ್ತಾರೆ.
ಓಹೋ ಸೂಪರ್ ಸೂಪರ್ ಸೂಪರ್.
ಬರೀ ಇಲ್ಲಿ ಅಲ್ಲ, STATE ವೈಡ್ ದಿನೇಶ್ ಕಾಮೆಂಟ್ರಿ ಅಂತ ಹೇಳಿದ್ರೆ ಒಳ್ಳೆ ಹೆಸರಿದೆ.
ಹಾ ಹಾ ಸರ್ ಅವರು
ಅವರು ಪುನೀತ್ ಅಂತ ಹೇಳಿ
ಸರ್ ನಮಸ್ಕಾರ. ನಮಸ್ತೆ.
ತುಂಬಾ ಅನುಭವ ಇದೆ. ಸೊ ನನ್ನ ಹಾಗೆ ಟಿ ವಿ ನೈನ್ ಸಂಸ್ಥೆಯಲ್ಲಿ ಅವರು ಕೂಡ ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ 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 ಹೆಸರು?
ಒಳ್ಳೆ ಎಡಿಟರ್ ಇಬ್ರಾಹಿಂ ಅಂತೇಳಿ, ಇವರು ಕೂಡ STATE ಮೀಡಿಯಾಗಳಲ್ಲಿ ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ.
ಹಾ ಹಾ ನಮಸ್ಕಾರ.
ಒಳ್ಳೆ ಛಾಯಾಗ್ರಾಹಕರು ಕೂಡ ಹೌದು, ಒಳ್ಳೆ ಕಾಂಟ್ಯಾಕ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ರಿಪೋರ್ಟಿಂಗ್ ಸೆಕ್ಷನ್ಗೆ ವರ್ಕ್ ಮಾಡ್ತಾರೆ.
ಹ್ಮ್ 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 ನೈಸ್.
ಒಳ್ಳೆಯ ಒಂದು ಎಲ್ಲರ ಹತ್ರನೂ ಕಮ್ಯುನಿಕೇಷನ್ ಮಾಡುವಂಥ ಸ್ಕಿಲ್ ಇದೆ.
ನಮ್ಮ ಚಾನಲ್ ಅಲ್ಲಿ ಅಥವಾ ವೆಬ್ಸೈಟ್ ಅಲ್ಲಿ ನಾವೇನ್ ನೋಡ್ತೀವಿ ಅದನ್ನೆಲ್ಲ ಹೊರಗಡೆಯಿಂದ ಅದ್ಭುತವಾಗಿ ಆ ಕ್ಷಣದಲ್ಲಿ ತಲುಪಿಸೋರು, ನಿಮಗ್ ತಲುಪಿಸೋರು ಇವರೇ.
ತರುವಂಥದ್ದು.
ಹಾಗಾದ್ರೆ ಪ್ರತಿಯೊಂದು ದೇಹಕ್ಕೂ ಒಂದು ಹೃದಯ, ಪ್ರತಿಯೊಂದು ಸಂಸ್ಥೆಗೂ ಒಂದು ಹೃದಯ ಭಾಗ.
Yes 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 yes
ಹಾಗೆ ನಮ್ಮ ನ್ಯೂಸ್ ಚಾನೆಲ್ಗಳಿಗೆ ಬಹಳ ದೊಡ್ಡ ಹೃದಯ ಭಾಗ ಅಂತಂದ್ರೆ ಸ್ಟುಡಿಯೋ.
studio. Yes
ಅದ್ಭುತವಾದಂತ ಸ್ಟುಡಿಯೋ ಸೆಟಪ್ ಮಾಡ್ಬಿಟ್ಟಿದ್ದೀರಾ ಸರ್, ಬಹಳ ಚೆನ್ನಾಗಿದೆ. ನಾನು ಬೇರೆ ಬೇರೆ ಕಡೆ ನೋಡಿದ್ದೀವಿ, ನಿಮಗೂ ಗೊತ್ತು ನಮಗೂ ಗೊತ್ತು, ಸುಮಾರಷ್ಟು ಸ್ಟುಡಿಯೋಗಳನ್ನು ನೋಡಿದೀವಿ, ಹೊಸ ಹೊಸ ಸ್ಟುಡಿಯೋಗಳನ್ನು ಮಾಡ್ತಾ ಇದ್ದಾರೆ, ನಾವು ಮಾಡಿದೀವಿ, ನೋಡಿದೀವಿ, ಮಾತಾಡಿದೀವಿ.
okay
ಇರುವ ಪ್ಲೇಸ್ ಅಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಬೋದು ಅದನ್ನ ಅಚ್ಚುಕಟ್ಟಾಗಿ, ನೀವು ಇದೀರಾ ಅಂತ ಹೇಳ್ತಾ ಇಲ್ಲ, natural ಆಗಿ ನಾನು ಹೇಳ್ತಾ ಇದ್ದೀನಿ, ನೀವು ಇದೀರಾ ಅಂತ ಹೇಳ್ತಿಲ್ಲ.
yes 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 ಹೇಳಿ.
ಒಂದ್ ಮೂರ್ನಾಲ್ಕು ಜನ ಸೆಟಪ್, ಮೂರ್ನಾಲ್ಕು ಜನ ಕೂತ್ಕೊಂಡು ಮಾತಾಡೋ ಹಾಗೆ, ಒಬ್ರು ಯಾರೋ ಆಂಕರ್ ರೀಡ್ ಮಾಡುವ ಹಾಗೆ, ಮತ್ತೆ ಒಂದಷ್ಟು ಫ್ರೀ ಪ್ಲೇಸಸ್ ಇದೆ.
ಎಸ್ ಎಸ್
ಸುಮ್ಮನೆ ಏನೋ ಯದ್ವಾ ತದ್ವಾ ತುಂಬಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರೆ.
ಎಸ್
ಒಂದಷ್ಟು ಫೋರ್ ಗ್ರೌಂಡ್ ಅಲ್ಲಿ ಬೇರೆ ಬೇರೆ ಪ್ರಾಪರ್ಟೀಸ್ಗಳನ್ನು ಯೂಸ್ ಮಾಡಿದ್ರೆ.
ಖಂಡಿತ.
ಮುಂದೆ ಇನ್ನೂ ಒಂದೆರಡು ಕ್ಯಾಬಿನ್ ಇದೆ ಅಂತ ಅನಿಸ್ತು ನಾನು ಹಾಗೆ ಬರ್ಬೇಕಾರೆ.
ಪಿ ಸಿ ಆರ್ ಇದೆ, ಸ್ಟುಡಿಯೋನ ಕಟ್ ಮಾಡುವಂಥ ಕಂಟ್ರೋಲ್ ಮಾಡುವಂಥ ಪಿ ಸಿ ಆರ್ ಕೂಡ ಇದೆ.
ಹಾಂ, ಪಿ ಸಿ ಹಾಂ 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 okay okay
ಇವರು ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತಾರೆ.
yes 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 Nandan, hello Nandan, ನಮಸ್ತೆ ನಮಸ್ತೆ.
so Nandan ಅಂತೇಳಿ. okay, ನಮಸ್ತೆ ಸರ್.
ಹ್ಞೂ
ಓಕೆ, ಇಲ್ಲಿಂದನೇ ಸೊ ಸ್ಟುಡಿಯೋನ ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು ಗೊತ್ತಿರುತ್ತೆ.
ಸ್ಟುಡಿಯೋದಲ್ಲಿ ಏನಾಗುತ್ತೆ ಎಲ್ಲವನ್ನ. ಹಾಂ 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 ಹಾಂ
ಈಗ ಒಂದು ಚಾನಲ್ ಅಂತ ಹೇಳಿದ ಮೇಲೆ ಪಿ ಸಿ ಆರ್ ಕೂಡ ಇಂಪಾರ್ಟೆಂಟು.
ಪಿ ಸಿ ಆರ್ ಕೂಡ ಇಂಪಾರ್ಟೆಂಟು.
ಅಲ್ಲಿ ಏನು ಸ್ಟುಡಿಯೋದಲ್ಲಿ ಆ್ಯಕ್ಟಿವಿಟೀಸ್ ನಡೆಯುತ್ತೆ, ಸೊ ಕಂಟ್ರೋಲಿಂಗ್ ರೂಮ್ ಇದಾಗಿರುತ್ತೆ, production control room.
ಹ್ಞೂ ಹ್ಞೂ yes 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 sir ನಮಸ್ಕಾರ. ನಿಮ್ಮ ಬ್ಯುಸಿ ಶೆಡ್ಯೂಲ್ಗೆ ಒಂದು ಫುಲ್ ಸ್ಟಾಪ್ ಇಡಕ್ಕೆ ನಾವು ಬಂದಿದ್ದೀವಿ.
Jai ಕಿಶೋರ್ ರೈ ಅಂತ ಹೇಳ್ಕೊಂಡು ಆಲ್ಮೋಸ್ಟ್ ಚಿರಪರಿಚಿತ ಮುಖ, ಆ ಮಾಧ್ಯಮದಲ್ಲಿರುವಂಥವರಿಗೆ ಕಿಶೋರ್ ರೈ ಯಾರು ಅಂತೇಳಿ ಗೊತ್ತಿರುತ್ತೆ.
voice over ಕೊಡ್ತಾ ಇದ್ರೇನೋ. ಹಾಂ ಹಾಂ, ಗೊತ್ತು ಗೊತ್ತು ಗೊತ್ತು. ಹಾಂ ಹಾಂ
ಕೊಡಗಿನೆಲ್ಲ ಒಂದಷ್ಟು ಹೆಸರನ್ನು ಮಾಡಿಕೊಂಡು ಒಬ್ಬ ನಿಷ್ಠುರವಾದಿ ಪತ್ರಕರ್ತ ಅನ್ಬೋದು.
ಹ್ಞೂ
ಆ ಥರದಲ್ಲಿ ಕೆಲಸಕ್ಕೆ ಜಾಸ್ತಿ ಆದ್ಯತೆಯನ್ನು ಕೊಡ್ತಾರೆ.
ಹ್ಞೂ
ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ನ ಒನ್ ಆಫ್ the pillar, ಒಳ್ಳೆ ಆಧಾರ ಸ್ತಂಭ ಅಂತ ಹೇಳಿದರೆ ತಪ್ಪಲಿಕ್ಕಿಲ್ಲ.
ಹ್ಞೂ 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 ಎಸ್ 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 ಯಾವತ್ತಾದರೂ ಹೇಳಿದಾರ ಯಾರಾದರೂ ಈ ಚಿಕ್ಕಮಗಳೂರಿಗೆ ಅಥವಾ ಈ ಜಿಲ್ಲಾ ಮಟ್ಟಕ್ಕೆ ನೀನು ಇಷ್ಟು ದೊಡ್ಡ ಸ್ಟುಡಿಯೋ ಮಾಡಿದ್ದೀರಲ್ಲ, ಬೇಕಾ ನಿನಗೆ ಅಂತ ಯಾರು ಕೇಳಿದಾರ?
ಒಂದಷ್ಟು ಜನ ಕಾಳಜಿಯಿಂದ ಹೇಳಿದ್ರು.
ಹ್ಞೂ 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 ಹ್ಞೂ
ಯಾಕಂತೇಳಿ ಅವ್ರು ಹೇಳಿದ್ರಲ್ಲಿ ಅರ್ಥ ಇತ್ತು.
ಹ್ಞೂ
ಯಾಕಂತೇಳಿ ಒಂದು ಒಂದು ರೀತಿ ಸಾಹಸ ಅಲ್ಲ, ದುಸ್ಸಾಹಸ ಅನ್ಬೋದು.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಆಲ್ ಆಫ್ ಎ ಸಡನ್ ಒಂದು ಮೀಡಿಯಾನ ಹುಟ್ಟು ಹಾಕಂತ ಹೇಳಿದ್ರೆ ಮತ್ತೆ ಅದು ತುಂಬಾ ಲಾಂಗ್ ಪ್ರೊಸೆಸ್. ಹಾಗಾಗಿ ಅವರು ಒಂದಷ್ಟು ಕಾಳಜಿಯಿಂದ ಹೇಳಿದ್ರು.
ಎಸ್
ಬಟ್ ನಿಮಗೆ ಗೊತ್ತಿರುತ್ತಲ್ಲ, ಇನ್ನೊಂದು ಸರ್ಕಲ್ ಇರುತ್ತೆ ಏನು ಮೀರಿ ಅವರು ಒಂಥರ ಈ ಬೆಂಕಿಲಿ ಚಳಿ ಕಾಯಿಸ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಆ ಥರ ಏನೋ ಮಾಡಬೇಕು, ಏನೋ ಮಾಡ್ತಿದ್ದಾನೆ, ಇವನು ಹೋದರೆ ಅಲ್ಲಿ ಹಿಂಗೆ ಆಗ್ತಾನೆ, ಆಗಲಿ ಕಾಯ್ಲಿ ನೋಡ್ ನೋಡೋಣ ಅಂತ ಹೇಳ್ಕೊಂಡು ಹಿಂಗೊಂದಷ್ಟು ಜನ ತುಂಬ ನನ್ನ ಈಗ ಜೊತೆಲಿದ್ದರೆ ಒಂದಷ್ಟು ಜನ ಆ ರೀತಿ ಎಲ್ಲ ತುಂಬ ನನ್ನ ಒಂದು ಫೇಲ್ಯೂರ್ನ ನೋಡಬೇಕು ಅಂತೇಳಿ ಕಾಯ್ತಾ ಇದ್ದಾರೆ.
ಹಾಂ, ಇದನ್ನ ಮೀರಿ ಆಗಲಿ. ಹಾಂ,
ಸಹಜ ಅದೇ, ನನ್ನಲ್ಲಿ ಅಂತಲ್ಲ ಎಲ್ಲರ ಬದುಕಲ್ಲೂ ಆ ಥರ ಇರ್ತಾರೆ.
ಸಹಜ ಸಹಜ ಎಲ್ಲರ.
ಬಟ್ ಎಲ್ಲ ಒಂದು ಕಡೆ ಯಾಕೆ ಆ ರೀತಿಯಾಗಿ ಬಂದಾಗ ನಾನು ಎಲ್ಲೂ ಕೂಡ ಧೃತಿಗೆಡ್ಲಿಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ
ಏ ಎಲ್ಲಿ ನಡೆಯುತ್ತೆ ಚಿಕ್ಕಮಂಗ್ಳೂರಲ್ಲಿ ಈ ಥರ ಚಾನಲ್ ನಡೆಸೋದು ಹುಡುಗಾಟನ ಹಾಗೆ ಹೀಗೆ ಅಂತೇಳಿ.
ಹ್ಞೂ
ಬಟ್ ಇವತ್ತು ಒನ್ ಇಯರ್ ಆಗಿದೆ. ಇಲ್ಲಿ ನಾವು ಏನೋ ಅಂತಲ್ಲ, ಚಿಕ್ಕಮಗಳೂರು ಅಫ್ಕೋರ್ಸ್
ಒಂದು ವರ್ಷದಿಂದ ಇಲ್ಲೇ ಇದ್ದೀವಿ. ಒಂದು ವರ್ಷದೊಳಗೆ ಪಲಾಯನ ಅಂತೂ ಮಾಡಲಿಲ್ಲ, ಒಂದು ವರ್ಷದವರೆಗೂ ಇಲ್ಲಿದ್ದೀವಿ.
ಇಲ್ಲೇ ಇದ್ದೀವಿ. ಒಂದು team ಜೊತೆಗೆ ಇಲ್ಲಿ work ಮಾಡ್ತಾ ಇದ್ದೀವಿ.
Yes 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 Thank you. ನೀವೆಲ್ಲರನ್ನ ಪರಿಚಯ ಮಾಡಿಸ್ತೀರಿ, ಇಬ್ಬರು ವ್ಯಕ್ತಿಗಳನ್ನು ಪರಿಚಯ ಮಾಡಿಸ್ಲಿಲ್ಲ. Any guess?
Yes sir, of course ಅವ್ರನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ.
ಮರೆಯೋಕ್ಕಾಗಲ್ಲ.
ಒಬ್ಬರು ಮುರಳಿ ಅವರೇ ಬನ್ನಿ, ರಂಜಿತ್ ಅಂತ ಹೇಳಿ ನಮ್ಮ ಛಾಯಾಗ್ರಾಹಕರು, ಒಳ್ಳೆ ಕ್ಯಾಮ್ರಾಮನ್.
Yes yes yes
ಇನ್ನೊಬ್ಬರು ಮುರಳಿ, ಇವರು ಕೂಡ ನಮಗೆ ಲಾಸ್ಟ್ ಒನ್ ಇಯರಿಂದ ನಮ್ಮ ಜೊತೆ ಕೆಲಸ ಮಾಡ್ಕೊಂಡಿದ್ದಾರೆ.
yes yes ಹ್ಞೂ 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 ಹ್ಞೂ
karnataka ದ ನಮ್ಮ ಜೊತೆ ಇದ್ದರು, ತುಂಬ ಕನ್ನಡ ತುಂಬ ಚೆನ್ನಾಗಿ ಗೊತ್ತು. ಬಟ್ ಅವರು ಕಾಸರಗೋಡು ಮೂಲ, ಕೇರಳ ರಾಜ್ಯ.
ಹ್ಞೂ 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 ಹ್ಞೂ
ಲಾಸ್ಟ್ ಟೈಮು ನಾನು ರೀಸೆಂಟಾಗಿ ಮೊನ್ನೆ ಒಂದು ಮೂರ್ನಾಲ್ಕು ದಿನದ ಹಿಂದೆ ಕೇರಳಕ್ಕೆ ಫ್ಲ ಏನು ವಯನಾಡಲ್ಲಿ ಫ್ಲಡ್ ಆಯಿತು.
ಹ್ಞೂ
ಆ ಟೈಮಲ್ಲಿ ನನಗೆ ಲ್ಯಾಂಗ್ವೇಜ್ ಸಮಸ್ಯೆ ಆಗ್ತಾಯಿತ್ತು.
ಹಾಂ ಹಾಂ ಹಾಂ
ಬಟ್ ಅವರು ಮಲಯಾಳಿ ಚೆನ್ನಾಗಿ ಬರುತ್ತೆ, ಅಲ್ಲಿ ಕಮ್ಯುನಿಕೇಷನ್ ಎಲ್ಲ ಚೆನ್ನಾಗಿ ಇದು ಮಾಡ್ತಿದ್ರು.
ಹಾಂ ಎಂದ ಚೇಟ ಅಂತ ಹೇಳಿ
ಹಾಗೆ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ತುಂಬ ಅಂದರೆ ಯಾಕೆ ಎಲ್ಲರೂ ಬೇಕು.
ಎಲ್ರೂ ಬೇಕು, ಎಲ್ರೂ ಬೇಕು, ಎಲ್ರೂ ಬೇಕು.
ಎಸ್ ಎಸ್ ನಾವು ಏನೋ ಬರೀ ಒಂದೊಂದು ಒಂದು ಚೌಕಟ್ಟನ್ನು ಹಾಕೋಬಾರ್ದು.
ಯಾಕಂದ್ರೆ ಇದು ಸೀಮಿತತೆ ಇಲ್ಲ, ಇದಕ್ಕೆ ಚೌಕಟ್ಟಿಲ್ಲ, ಮಡಿವಂತಿಕೆ ಇಲ್ಲ, ಸೀಮಿತತೆ ಇಲ್ಲ.
ಎಸ್,
ನಾವು ಯಾವಾಗ ನಮ್ಮ ಬಾರ್ಡರ್ಗಳನ್ನ ಕ್ರಾಸ್ ಮಾಡ್ತೀವೋ ಆವಾಗಲೇ ಗುಡ್ ಆಫ್ ವರ್ಕ್ ನಮಗೆ ಸಿಗ್ತಕ್ಕೆ ಸಾಧ್ಯ.
ನನಗೆ ಇವ್ರ ಧೈರ್ಯದಿಂದಲೇ ಹೋಗಿ ನುಗ್ಲಿಕ್ಕೆ ಸಾಧ್ಯವಾಯಿತು ವಯನಾಡಲ್ಲಿ ಒಂದಷ್ಟು.
ಹಾಂ, ಯಾ, ಸೂಪರ್ ಸೂಪರ್. ನೋಡಿದ್ದೆ ನೋಡಿದ್ದೆ ನಾನು ವೈಡಾ ವಯನಾಡಲ್ಲಿ ನಡೆದಂಥ ಫ್ಲಡ್ ಬಗ್ಗೆ ನೀವು ಕಂಪ್ಲೀಟ್ ವರದಿಯನ್ನು ಕೊಟ್ಟಿದ್ರಿ. ಅಲ್ಲೇ ಖುದ್ದಾಗಿ ಹೋಗ್ಬಿಟ್ಟು ನಿಮ್ಮದೇ ಆಂಬುಲೆನ್ಸನ್ನು ತಗೊಂಡು ಹೋಗ್ಬಿಟ್ಟು ಅಲ್ಲಿನ ತೆರವುಗೊಳಿಸುವ ಕಾರ್ಯದಲ್ಲೂ ಕೂಡ ನೀವು ಒನ್ ಆಫ್ ಕರ್ತವ್ಯದಲ್ಲಿ ತೊಡಗಿದ್ರಿ.
ಎಸ್ ಎಸ್ ಎಸ್
ನಿಮ್ಮ ಟೀಮ್ ಕೂಡ ಇತ್ತು ಅಲ್ಲ?
ಖಂಡಿತ. ನಮ್ಮ MEDIA, ನಮ್ಮ ಮಾಧ್ಯಮ ಅಂತ ಮಾಡಿದ್ದೆ ಅದೇ ರೀಸನ್ಗೆ.
ಹಾಂ, ಎಸ್. ಹ್ಞೂ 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 ಹಾಂ
ಎಲ್ಲೋ ಒಂದು ಎ ಸಿ ರೂಮಲ್ಲಿ ಕೂತ್ಕೊಂಡು ಬರೀ ಬೊಬ್ಬೆ ಹೊಡೆಯೋದಲ್ಲ, ವಾಸ್ತವವಾಗಿ ಏನು ಆಗಿರುತ್ತೆ ಅಲ್ಲಿ ಹೋಗಿ ನಾವು ಕೂಡ ಅವರ ಜೊತೆಯಾಗಿ ನಿಂತ್ಕೋಬೇಕು.
ಹ್ಞೂ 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 ಸೂಪರ್
ನಮ್ಮ ಕೈಲಾದಷ್ಟು ಒಂದಷ್ಟು ಏನೋ ಎಲ್ಲವೂ ನಾವೇ ಮಾಡ್ತೀವಿ ಅಂತಲ್ಲ, ಏನು ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡಬೇಕು ಅಂತ ಹೇಳ್ಕೊಂಡು ಮಾಡಿ.
ಸೂಪರ್ ಸರ್. ನಿಮ್ಮ ಮುಂದಿನ ನಡೆಗೆ ನನ್ನ ಕಡೆಯಿಂದ all the best.
Yes, thank you. ಎಲ್ಲರೂ ಪರಿಚಯ ಮಾಡಿದರು. ಸೊ ಇವರು ಮೋಹನ್ ಅಂತೇಳಿ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ನ ಮತ್ತೊಬ್ಬ ಆಧಾರ ಸ್ತಂಭ ಅಂತ ಹೇಳಿದರೆ ತಪ್ಪಿಲ್ಲ. ಇವರು ಕೂಡ STATE ಮೀಡಿಯಾದಲ್ಲಿ ವರ್ಕ್ ಮಾಡಿ ತುಂಬ ಅಪಾರವಾದಂಥ ಅನುಭವವನ್ನು ಹೊಂದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇವರಲ್ಲಿ ಒಂದು ಒಳ್ಳೆ ಟ್ಯಾಲೆಂಟ್ ಅನ್ನೋದು ಇದೆ. ಇಲ್ಲ ಏನಾದರೂ ನನ್ನ ಹಾಗೆಯೇ ಏನಾದರೂ ಬೇರೆ ಥರದ್ದು ಮಾಡಬೇಕು. ಮೀಡಿಯಾದಲ್ಲಿ ನಾವೆಲ್ಲ ಗೊತ್ತಿದ್ದೋ ಗೊತ್ತಿಲ್ಲದೋ ಒಂದೊಂದು ಫಿ ಕ್ಷೇತ್ರ ಅಂತ ಏನು ಹೇಳ್ತೀವಿ, ಹಾಗಾಗಿ MEDIA ಬಂದಿದ್ದೀವಿ. ಬಟ್ ಇವರಿಗೂ ಅನ್ನಿಸ್ತು, ಇಲ್ಲ ಒಂದು ನಾನು ಚೌಕಟ್ಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ನನ್ನಲ್ಲಿ ಒಂದಷ್ಟು ಹೊಸತೇನೋ ಬೇಕು, ಅದನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳಿದರೆ ನಾನು ಇರುವಂಥ ಚೌಕಟ್ಟಿಂದ ಹೊರಗಡೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ರು.
ಹೊಸತೇನೋ ಬೇಕು.
ಅವರಿಗೆ ಅದು ರೈಟ್ ಪ್ಲಾಟ್ಫಾರ್ಮ್ ಏನಿದೆ PUBLIC IMPACT ಅಂತ ಅನ್ನಿಸ್ತು. ಇತ್ತೀಚೆಗೆ ಇವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ತುಂಬ ನೀವು ಇಷ್ಟೊತ್ತಿಗೆ ನನ್ನನ್ನು ಸಂದರ್ಶನ ಮಾಡಿದ್ರಿ, ನನಗಿಂತಲೂ ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ನಾಲೆಡ್ಜ್ ಇದೆ, ಅದ್ರ ಜೊತೆಗೆ ಒಳ್ಳೆ ಮನಸ್ಸಿದೆ. ಈ ಸೊಸೈಟಿಗೆ ಏನಾದರೂ ಒಳ್ಳೆಯದನ್ನು ಕೊಡಬೇಕು ಅಂತ ಹೇಳ್ಕೊಂಡು ಆ ನಿಟ್ಟಿನಲ್ಲಿ ಅವರು ಇವತ್ತು ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿದ್ದಾರೆ.
Thank you, thank you.
ಇನ್ನೊಬ್ಬರು ನಮ್ಮ ಜೊತೆ ಈಗ ಜೊತೆ ಆಗಿರೋಂಥದ್ದು ಕಿಶೋರ್ ರೈ. ನಾನು ಆಲ್ರೆಡಿ ಹೇಳಿದೆ ಕೊಡಗಿನವರು ಅಂತ ಹೇಳ್ಕೊಂಡು
ಆಗಲೇ ಬ್ಯುಸಿ ಇದ್ದರು, ಈಗ ಫ್ರೀ ಆಗಿದ್ದಾರೆ.
ಫ್ರೀ ಮಾಡ್ಕೊಂಡು ಇಲ್ಲಿ ಕರ್ಸ್ಕೊಂಡಿದ್ದೀವಿ.
ಜನರಿಗೆ ಅಂದರೆ ಏನಾಗಿದೆ, NEWS CHANNEL ಅಂದರೆ ಸುದ್ದಿಗೆ ಮಾತ್ರ ಸೀಮಿತವಾಗಿದೆ.
ಎಸ್
ಏನೋ ಇನ್ಸಿಡೆಂಟ್ ಆದರೆ, ಏನೋ ಡೆವಲಪ್ಮೆಂಟ್ ಆದರೆ ಅದನ್ನೇ ತೋರಿಸೋದು.
ಟಿವಿ ನೋಡಬೇಕು ಅಂತ ಜನ ಅಷ್ಟೇ ಕೇಸ್ ಇದಾಗ್ಬಿಟ್ಟಿದ್ದಾರೆ. ಚಾನಲ್ಗಳ ಬಗ್ಗೆ ಪರಿಕಲ್ಪನೆ ಆ ರೀತಿ ಇದೆ.
Yes
ಬಟ್ ಜನಗಳಿಗೆ ಆ ವಿಚಾರಗಳು ಮಾಧ್ಯಮ ನಮಗೆ ತಲುಪೋಕ್ಕಿಂತ ಮುಂಚೆ ಅವರಿಗೆ ತಲುಪಿರುತ್ತೆ.
yes yes
Correct correct.
ಈಗ ಈಗಿನ ಡಿಜಿಟಲ್
ಇವತ್ತಿನ ಡಿಜಿಟಲ್ ಅಲ್ಲಿ
yes social media ಅಂದರೆ ತುಂಬ ಫಾಸ್ಟ್ ಇದೆ.
ಯುಗದಲ್ಲಿ ಇನ್ಸ್ಟಾಗ್ರಾಮಲ್ಲೂ ಸಿಗುತ್ತೆ, ಫೇಸ್ಬುಕ್ಕಲ್ಲೂ ಸಿಗುತ್ತೆ, ಯೂಟ್ಯೂಬಲ್ಲೂ ಸಿಗುತ್ತೆ.
ಫಸ್ಟ್ ಇದೆ.
ಮೊದಲು ಅದಕ್ಕಿಂತ ಮುಂಚೆ ಎಲ್ಲರಿಗೂ ವಾಟ್ಸಪ್ ಬಂದಿರುತ್ತೆ.
ಎಸ್
ಏನೇ ಆದರೂ ವಾಟ್ಸಪ್ ಉಜ್ಜುತ್ತಾ ಇರ್ತೇವೆ, ಉಜ್ತಾ ಇರ್ತೀವಿ, ಉಜ್ತಾ ಇರ್ತಾರಲ್ಲ, ಉಜ್ತಾ ಇರ್ತೀವಿ ನಾವು.
ಎಸ್ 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 ಹೌದೌದೌದು.
ಜನರು ಕೂಡ ಅದೇ ರೀತಿ ನಮಗೆ ಸಿಗೋದಕ್ಕಿಂತ ಮುಂಚೆ ಅವ್ರಿಗೆ ಸಿಗುತ್ತೆ. ನಮ್ಮಲ್ಲಿ ಬಂದು ಅದು ಜನರಿಗೆ ತಲುಪುವಷ್ಟರಲ್ಲಿ ಅದು ರದ್ದಿ ಆಗಿರುತ್ತೆ, ಸುದ್ದಿ ಅಲ್ಲ, ಹೋಗಿರುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಎಸ್
ಹಾಗಾಗಿ ಸುದ್ದಿಗೆ ಮಾತ್ರ ಸೀಮಿತಗೊಳಿಸದೆ PUBLIC IMPACT ಅಂತ ಇದೆ. PUBLIC ಹತ್ರ ಜೊತೆಗೆ ಸೇರ್ಕೊಂಡು ನಾವು ಮಾಡಬೇಕು. ಹಾಗಾಗಿ PUBLIC ಜೊತೆಗೆ ಏನಿದೆ ಅದನ್ನ ನಾವು ಹೊರಗೆ ಜಗತ್ತಿಗೆ ತೋರಿಸ್ಬೇಕು. ಈಗ ಆಲ್ರೆಡಿ ಬಹುತೇಕ ಎಲ್ಲ ಪ್ರಚಲಿತದಲ್ಲಿರುವಂತಹ ಸಾಧಕರಿಗೆ ಹೆಚ್ಚಿನ ಮಾನ್ಯತೆ ಸಿಗುತ್ತೆ.
ಪಾಪ್ಯುಲರ್ ಆಗಿರುತ್ತೆ.
ಹಾಗಾಗಿ ನಮ್ಮ ನಡುವೆ PUBLIC ಒಳಗಿರುವಂತಹ ಸಾಧಕರು ಸಣ್ಣ ಪುಟ್ಟ ಸಾಧಕರೇ ಇರಲಿ, ಆತನಲ್ಲಿ ಏನೋ ಒಂದು ಪ್ರತಿಭೆ ಇರುತ್ತೆ, ಆತನ ಏನೋ ಒಂದು ವಿಶೇಷತೆ ಇರುತ್ತೆ, ಏನೋ ಒಂದು ವಿಶೇಷತೆ ಇರುತ್ತೆ, ವಿಶೇಷ ಗುಣ ಇರುತ್ತೆ, ವಿಶೇಷ ಟ್ಯಾಲೆಂಟ್ ಇರುತ್ತೆ, ಅಥವಾ ಇನ್ನೇನೋ ಇರುತ್ತೆ.
correct. Mic ಹಿಡಿತೀವಿ.
Yes
ಆದರೆ ಅದಕ್ಕೆ ಸೂಕ್ತ ವೇದಿಕೆ ಸಿಕ್ಕಿರೋದಿಲ್ಲ. ಅಂತಹವನ್ನು ನಾವು ನಾವು ಹುಡುಕಿ ಹೊರ ಜಗತ್ತಿಗೆ ತೋರಿಸುವಂತಹ ಪ್ರಯತ್ನ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೇವೆ. ಜೊತೆಗೆ ವಿಶೇಷವಾಗಿ ಬೇರೆ ಬೇರೆ ರೀತಿಯಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನ ಮಾಡ್ಬೋದು, ಒಂದಷ್ಟು ಪ್ಲ್ಯಾನ್ಗಳಿದ್ದಾವೆ, ಅದನ್ನು ಹಂತ ಹಂತವಾಗಿ ಮಾಡಿಕೊಂಡು ಹೋಗುವ. ಒಂದೇ ಹಂತದಲ್ಲಿ ಎಲ್ಲವನ್ನೂ ಮಾಡ್ತೇವೆ ಅಂತ ಅಲ್ಲ, ಒಂದೊಂದೇ ಕಾರ್ಯಕ್ರಮವಾಗಿ ಒಂದೊಂದೇ ಮೆಟ್ಟಿಲನ್ನು ಹತ್ತುತ್ತಾ ಬೇರೆ ಬೇರೆ ರೀತಿಯಾಗಿ ಜನರನ್ನು ತಲುಪುವಂತಹ ಪ್ರಯತ್ನ ಮಾಡುವ. ವಿವಿಧ ಆಯಾಮದಲ್ಲಿ ಅದು ವೈದ್ಯಕೀಯ ಇರ್ಬೋದು, ಶಿಕ್ಷಣ ಇರ್ಬೋದು. ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಈ ಮಲೆನಾಡು ಭಾಗದ ಸಂಸ್ಕೃತಿ, ಇಲ್ಲಿನ ವಿಶೇಷ ಆಚಾರ ವಿಚಾರಗಳೇನಿದ್ದಾವೆ ಅವುಗಳಿಗೆ ಆದ್ಯತೆಯನ್ನು ಕೊಡಬೇಕು. ನಮ್ಮ ಇಲ್ಲಿನ ಜನರಿಗೆ ಗೊತ್ತಿರುತ್ತೆ, ನಮ್ಮದು ಡಿಜಿಟಲ್ MEDIA ಮೀಡಿಯಾದಲ್ಲೂ ಕೂಡ ಹೆಚ್ಚಿನ ಪ್ರಚಲಿತ ನಾವು ಅದರಲ್ಲಿ ತೊಡಗಿಸಿಕೊಂಡಿರೋದ್ರಿಂದಾಗಿ ಹೊರ ಜಗತ್ತಿನ ಜನ ಕೂಡ ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ಮಲೆನಾಡಿನ ಭಾಗದ ಸಂಸ್ಕೃತಿ, ಜನಪದ ಆಚಾರ ವಿಚಾರಗಳೇನಿದ್ದಾವೆ, ಇಲ್ಲಿನ ಆಚರಣೆಗಳು, ಹಬ್ಬ ಹರಿದಿನಗಳು, ಅವುಗಳ ಬಗ್ಗೆಯೂ ಕೂಡ ನಮ್ಮ ಮಾಧ್ಯಮದಲ್ಲಿ ಪ್ರಚಾರ ಮಾಡಿದಾಗ, ನಮ್ಮ ಮಾಧ್ಯಮದ ಮೂಲಕ ತೋರಿಸಿದಾಗ ಹೊರ ಜಗತ್ತಿನ ಮಂದಿಗೆ ಅದು ಅವುಗಳು ಪರಿಚಯ ಆಗುತ್ತೆ. ಅದು ಒಳ್ಳೆಯ ರೀತಿಯಲ್ಲಿ.
ಕರೆಕ್ಟ್. ಒಂದಷ್ಟು ಜನ ಪ್ರಪಂಚವನ್ನು ಸುತ್ತಕ್ಕೆ ಹೋಗ್ತಾರೆ, ಪ್ರಪಂಚದಲ್ಲಿ ಇರೋದನ್ನೆಲ್ಲ ನಮಗೆ ತೋರಿಸ್ತಾರೆ.
yes
but ನಮ್ಮದನ್ನು ಪ್ರಪಂಚ ನೋಡೋದು ಯಾವಾಗ?
yes
ನಮ್ಮಲ್ಲಿರುವ ವೈವಿಧ್ಯತೆಯನ್ನು, ನಮ್ಮಲ್ಲಿರುವ ಕಲ್ಚರ್ನ, ನಮ್ಮಲ್ಲಿರುವ ಪ್ರಾಣಿ ಪಕ್ಷಿ ಸಂಕುಲಗಳನ್ನು, ಅಮೆಜಾನ್ ಕಾಡನ್ನು ಬಿಟ್ಟರೆ ಮಲೆನಾಡಿನ ಪಶ್ಚಿಮ ಘಟ್ಟದಲ್ಲೇ ಅತಿ ಹೆಚ್ಚು
ಎಷ್ಟೆಷ್ಟು
yes
ಪ್ರಾಣಿ ಸಂಕುಲಗಳು, ಅತಿ ಹೆಚ್ಚು ಪಕ್ಷಿ ಸಂಕುಲಗಳು, ಜೈವ ಜೀವವೈವಿಧ್ಯತೆಗಳು, ಅದರ ರೀತಿ ನೀತಿಗಳು, ಅಲ್ಲಿನ ಕಲ್ಚರ್ ಬೇರೆ ಲೆವೆಲಲ್ಲಿದೆ ಸರ್.
ಜೀವವೈವಿಧ್ಯ ಇರೋದು.
yes yes
ನಮ್ಮಲ್ಲೂ ಜನ ಕಾಡಲ್ಲಿ ವಾಸ ಮಾಡ್ತಿದ್ದಾರೆ. ಅಲ್ಲಿ ಯಾರೋ ಆದಿವಾಸಿ ಹುಡುಗರನ್ನ ಹುಡುಕ್ಬೇಕಂತ ಇಲ್ಲ, ಇಲ್ಲೇ ಒಂದಷ್ಟು ಜನ ಇದ್ದಾರೆ, ಇಲ್ಲಿದ್ದಾರೆ.
ಇಲ್ಲೇ ಇದ್ದಾರೆ. ಹೌದು, ಖಂಡಿತ.
ನಾವು ಹುಡುಕುವ ಕಡೆಗೆ ಮುಖ ಮಾಡ್ಬೇಕು ಅಷ್ಟೇನೆ, ಅದನ್ನ ಹೆಕ್ಕುವ ಕಡೆಗೆ ನಾವು ತೊಡಗಿಸ್ಕೋಬೇಕು. ಸೊ ಮದ್ದಲ್ಲ ಅಂತ ಆಗಿದೆ.
ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ,
ನಾವು ಅದನ್ನ ಎಲ್ಲೋ ಜಗತ್ತನ್ನು ಹುಡುಕೋದಲ್ಲ, ನಮ್ಮೊಳಗೆ ಹುಡುಕಿ ಜಗತ್ತಿಗೆ ತೋರಿಸ್ಬೇಕು, ನಮ್ಮಲ್ಲೂ ಮದ್ದಿದೆ ಅಂತ.
ನಮ್ಮಲ್ಲೂ ಮದ್ದಿದೆ ಅಂತ.
ಇದ್ರ ಜೊತೆಗೆ ಮತ್ತೊಂದು ಹೇಳ್ತೇನೆ, ಗಣೇಶ ಸುಬ್ರಹ್ಮಣ್ಯ ನವಿಲೇರಿ ಇಡೀ ಪ್ರಪಂಚ ಸುತ್ತಕ್ಕೆ ಹೋಗ್ತಾನೆ, ಗಣೇಶ ತಂದೆ ತಾಯಿಯನ್ನೇ ಸುತ್ತಿ ಇವರೇ ನನ್ನ ಪ್ರಪಂಚ ಅಂತಾರೆ. ಸೊ ಆ ನಿಟ್ಟಿನಲ್ಲಿ ಇಡೀ ಮಲೆನಾಡನ್ನ ಸುತ್ತಿ ಮಲೆನಾಡನ್ನೇ ದೇವತೆ ಅಥವಾ ಮಲೆನಾಡನ್ನೇ ಈ ಪ್ರಪಂಚದ ವೈವಿಧ್ಯಮಯ ಅಂತ ಹೇಳಿ ನಾವು ಜಗತ್ತಿಗೆ ತೋರಿಸ್ಬೇಕು ಅನ್ನೋದು ನಮ್ಮ ಟೀಮ್ನ ಬಹಳ ದೊಡ್ಡ ಆಸೆ, ಆಕಾಂಕ್ಷೆ ಮತ್ತೆ ತುಡಿತ ಕೂಡ. ಅದಕ್ಕೆ ಒಳ್ಳೆ ಟೀಮನ್ನು ನಾನು ಸೇರಿದ್ದೀನಿ, ನನಗೂ ಒಂದೊಳ್ಳೆ ಅವಕಾಶಗಳನ್ನು ನೀವು ಕೊಡ್ತಾ ಇದ್ದೀರಾ, ನಾವೆಲ್ಲರೂ ಒಟ್ಟಾಗಿದ್ದೀವಿ. ಸೊ
ತುಂಬಾ ಖುಷಿ ಇದೆ.
ಇನ್ನೊಂದು ವಿಚಾರ ಹೇಳಬೇಕು, ನಾವು ಈಗ ಬರೀ ಸುದ್ದಿಯನ್ನೆಲ್ಲ ಬಿಟ್ಟು ಬಾಕಿದ ವಿಚಾರಕ್ಕೆ ಹೋಗ್ತೀವಿ ಅಂತ ಅಲ್ಲ.
<laughs> ಎಸ್, ಹಾಂ ಹಾಂ ಹಂಡ್ರೆಡ್ ಪರ್ಸೆಂಟ್
ನಮ್ಮ ಈ ಮಲೆನಾಡು ಈ ರಾಜ್ಯ ಅಥವಾ ರಾಷ್ಟ್ರೀಯ ಮಾಧ್ಯಮಗಳು ಏನಾಗುತ್ತೆ, ರಾಜ್ಯ ಕೇಂದ್ರ ಸ್ಥಾನ ಏನಿರುತ್ತೆ ಅಥವಾ ರಾಜಧಾನಿ ಕೇಂದ್ರ ರಾಜ್ಯದ ಏನಿರುತ್ತೆ ಅವುಗಳ ಸುದ್ದಿಗೆ ಕಡೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ.
Yes
ಇಲ್ಲಿನ ಸಮಸ್ಯೆಗಳು ಅಷ್ಟಾಗಿ ಹೈಲೈಟ್ ಆಗುತ್ತೆ, ಆದರೆ ಕೆಲವೊಂದು ಸೀಮಿತ ಸಮಸ್ಯೆಗಳು, ಸೀಮಿತ ವಿಚಾರಗಳು ಮಾತ್ರ ಹೈಲೈಟ್ ಆಗುತ್ತೆ.
yes
ಹಾಗಾಗಿ ಮಲೆನಾಡು ಭಾಗದ ವಿಚಾರಗಳನ್ನು ಇಟ್ಟುಕೊಂಡು ಪ್ರತಿನಿತ್ಯ ಅಥವಾ ವಾರದಲ್ಲಿ ಇಂತಿಂಥ ಸಮಯವನ್ನು ನಿಗದಿ ಮಾಡಿ ಯಾವ ಡೆವಲಪ್ಮೆಂಟ್ ಇರುತ್ತೆ ಅಥವಾ ಆ ಪ್ರಮುಖ ವಿಚಾರಗಳೇನೇನಿರುತ್ತೆ, ಸಮಸ್ಯೆಗಳೇನಿರುತ್ತೆ, ಸಮಸ್ಯೆಗಳನ್ನು ಜನರಿಗೆ ತೋರಿಸೋದು, ಆ ಕುರಿತಾಗಿ ಇಲ್ಲಿನ ಜನಪ್ರತಿನಿಧಿಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಅಥವಾ ಸೂಕ್ತ ವ್ಯಕ್ತಿಗಳು ಯಾರಿರ್ತಾರೆ ಅವ್ರ ಜೊತೆಗೆ ಮಾತುಕತೆ ಇರುತ್ತೆ, ಚರ್ಚೆ ಇರುತ್ತೆ, ಜೊತೆಗೆ ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ಕೂಡ ನಾವು ತಿಳಿಸುವಂತಹ ಪ್ರಯತ್ನವನ್ನ ಮಾಡಬೇಕು ಅಂತ ಬಿಟ್ಟು ತೋರಿಸಿ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಏನಿರುತ್ತೆ
yeah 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 yes ಸುಮ್ಮನೆ ಏನೋ ಒಂದ್ ದಿನಕ್ಕೆ ತೋರಿಸ್ಬಿಟ್ಟು ನಾವೇ ಬ್ರೇಕ್ ಮಾಡಿದ್ವಿ ಅಂತ ಅಲ್ಲ, ನಾವೇ ಅಂತ್ಯ ಕಾಣಿಸಿದ್ವಿ, ಅದಕ್ಕೊಂದು ತಾ ಅದಕ್ಕೆ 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 ನಿಜವಾದ ನ್ಯಾಯ ಕೊಡ್ಸಿದ್ವಿ ಅನ್ನೋವರೆಗೂ ನಾವಿರ್ತೀವಿ.
ಆ ನಿಟ್ಟಿನಲ್ಲಿ ಕೂಡ ಕಾರ್ಯಕ್ರಮಗಳಾಗುತ್ತೆ.
Yes yes
ಜನರ ಬೆಂಬಲ ಬೆಂಬಲ, ಸಹಕಾರ, ಪ್ರೋತ್ಸಾಹ, ವೀಕ್ಷಣೆ ನಮ್ಮ ಜೊತೆಗಿರ್ಬೇಕು ಅಂತ.
yes thank you thank you ನಿಮಗೂ thank you ನಿಮಗೂ thank you. ಇಷ್ಟೋ ತನಕ ನೋಡಿದ್ರಲ್ಲ, ನಿಮಗೂ thank you. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ನೀವು ಎಷ್ಟು ನಮ್ಮ ಚಾನಲ್ಗೆ ಅಥವಾ ನಮ್ಮ ವಿಡಿಯೋಗಳಿಗೆ ಪ್ರೋತ್ಸಾಹವನ್ನು ಕೊಡ್ತೀರೋ ನಾವು ಅಷ್ಟು ಅಷ್ಟು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಎಫೆಕ್ಟಿವ್ಫುಲ್ಲಿಯಾಗಿ ನಾವು ಮಾಡ್ತೇವೆ.
ಪ್ರೋಟೀನ್ ಸಿಗ್ತದೆ.
ಪ್ರೋಟೀನ್ ಸಿಗ್ತದೆ. ನಿಮ್ಮ ಇದು ನಿಮ್ಮದು PUBLIC IMPACT. ನೀವು ನನಗೆ ಇಂಪ್ಯಾಕ್ಟ್ ಕೊಟ್ಟರೆ, ನೀವು ನಮಗೆ ಇಂಪ್ಯಾಕ್ಟ್ ಕೊಟ್ಟರೆ, ನಾವು ನಿಮಗೆ ಪಬ್ಲಿಕ್ಕಲ್ಲಿ ಇಂಪ್ಯಾಕ್ಟ್ ಆಗುವಂಥ ಸ್ಟೋರಿಗಳನ್ನು ಕೊಡ್ತೇವೆ ನಾವು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ ಅಲ್ಲ sir?
Thank you, thank you.
Thank you thank you thank you bye.
Bye.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.